ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕುಂದಗೋಳದಲ್ಲಿ ಬೆಂಬಲ ಬೆಲೆಯಲ್ಲಿ ಕಡಲೆ ಖರೀದಿಸಲು ಆಗ್ರಹಿಸಿದರು. ಧಾರವಾಡ ಜಿಲ್ಲೆಯಲ್ಲಿ ಒಣಬೇಸಾಯ ಪ್ರದೇಶದಲ್ಲಿ ಬೆಳೆದ ಕಡಲೆ ಬೆಳೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಡಲೆ ಬೆಳೆಗಳು ಹಾಳಾಗಿದ್ದು, ಅಳಿದು ಉಳಿದ ಕಡಲೆ ಬೆಳೆಗಳಿಗಾದರೂ ಸರ್ಕಾರ ಹತ್ತು ಸಾವಿರ ರೂಪಾಯಿಗೆ ಕಡಲೆ ಕಾಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕೆಂದು ನಾಗಪ್ಪ ಕಂಬಳಿ ಮಾತನಾಡಿ ಆಗ್ರಹಿಸಿದರು. ಈ ವೇಳೆಯಲ್ಲಿ ಕಳೆದ ತಿಂಗಳ ಮಧ್ಯವರ್ತಿ ದಲ್ಲಾಳಿಗಳು ಸೇರಿದಂತೆ ಖಾಸಗಿ ಮಾರುಕಟ್ಟೆಯಲ್ಲಿ ಕಡಲೆ ಬೆಲೆ ಆರು ಸಾವಿರದ ಎಂಟುನೂರು ರೂಪಾಯಿ ಅಂತೆ ಮಾರಾಟವಾದರೆ ಈಗ ಕೇಂದ್ರ ಸರ್ಕಾರದಿಂದ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಅಂತೆ ಕಡಿಮೆ ಬೆಂಬಲ ಬೆಲೆಯಲ್ಲಿ ಕಡಲೆ ಕಾಳನ್ನು ರೈತರಿಂದ ಖರೀದಿಸುತ್ತಾರೆ. ಅದೇ ಬೆಳೆಯನ್ನು ಸರ್ಕಾರ ರೈತರಿಗೆ ಮಾರುವಾಗ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಹಣ ನಿಗದಿ ಮಾಡಿ ಕೊಟ್ಟಿದ್ದಾರೆ. ಹೌದು ರೈತರಿಗೆ ಒಂದು ನ್ಯಾಯವಾದರೆ ಸರ್ಕಾರಕ್ಕೆ ಒಂದು ನ್ಯಾಯ ಎನ್ನುವಂತಾಗಿದೆ. ಯಾರಿಗೂ ಅನ್ಯಾಯ ಆಗದಂತೆ ಈ ದೇಶದ ಅನ್ನ ಹಾಕುವ ಅನ್ನದಾತರಿಗೆ ಶೀಘ್ರದಲ್ಲಿ ಹತ್ತು ಸಾವಿರ ರೂಪಾಯಿಗೆ ಸರ್ಕಾರ ರೈತರ ಕಡಲೆಯನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕೆಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ ಯೋಗಪ್ಪನವರ್ ಆಗ್ರಹಿಸಿದರು.
ನಾವು ಗೊಬ್ಬರ ಬೀಜ ಎಲ್ಲ ಖರೀದಿ ಮಾಡಿ ಎಕ್ರೆಗೆ ಎರಡು ಚೀಲ ಬಿದ್ದಾವೆ. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಬೆಂಬಲ ಬೆಲೆ ಮಾತ್ರ ಒಂಬತ್ತರಿಂದ ಹತ್ತು ಹತ್ತು ಸಾವಿರ ಮಾಡಬೇಕು. ಭಾಳ ಕಡಿಮೆ ತರಗತಿ ಒಳಗೆ ತೊಗೊಕತ್ತೈತಿ ಗೌರ್ಮೆಂಟ್. ನಾವು ಮುಂದೆ ಹೆಂಗೆ ಬದುಕ್ಬೇಕ್ರಿಪ್ಪ? ಜೀವನ ಮಾಡೋದು ಹೆಂಗೆ ನಾವು? ಪರಿಸ್ಥಿತಿ ಭಾಳ ಗಂಭೀರ ಆಗೈತೆ ರೀ. ಎಕ್ರೆಗೆ ಎರಡು ಬಿದ್ದಾವು, ಎಂಥ ಜೀವನ ಮಾಡೋನು ನೋಡಿರಿ. ನಮಗೆ ಮಾತ್ರ ಬೆಂಬಲ ಬೆಲೆ ಮಾರಾಟ ಚಲೋ ಆಗ್ಬೇಕು. ಇದು ನಮ್ಗೆ ಇದೊಂದು ಭಾಳ ಉಪಕಾರ ಮಾಡ್ದಂಗಾತು ಗೌರ್ಮೆಂಟು. ಸಾಲ ಗೀಲ ಮಾಡಿ ಬ್ಯಾಂಕ್ ಒಳಗೆ ಸಾಲ ತೆಗೆದು ಬಡ್ಡಿ ಹಂಗೆ ನೂರಕ್ಕೆ ಐದರಂಗೆ ತೊಗೊಂಡು ನಾವು ಕಮ್ತಕ್ಕೆ ಹಾಕೀವಿ ರೀ. ಇದೇ ನಮೂನಿ ನಮ್ಮ ಪರಿಸ್ಥಿತಿ ಆದ್ರೆ ಮುಂದೆ ನಾವು ಹೆಂಗೆ ಜೀವನ ಮಾಡಬೇಕು? ಕಮ್ತದ್ದು ನಮಗೆ ಹತ್ತು ಸಾವಿರ ಆಗ್ಬೇಕು ಬೆಂಬಲ ಬೆಲೆ. ನಿಂಗಪ್ಪ ಕಂಬಳಿ, ಸಾಕಿನ್ ಗುಡೇನಕಟ್ಟಿಯವರು.
ಕಡ್ಲಿಗೆ ಬೆಂಬಲ ಬೆಲೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ತೆಗ್ದಾರೆ ರೀ. ನಾವು ಮಾಡಿದ್ದ ಖರ್ಚು ಸುದ್ದ ನಮ್ಗೆ ಆಗಂಗಿಲ್ಲ. ಚೀಲ ಎರಡು ಚೀಲ ಎಕ್ರೆಗೆ ಬಿದ್ದಾವೆ. ಈಗಾಗಲೇ ನಾವು ಸಾಕಷ್ಟು ಖರ್ಚು ಮಾಡೇವಿ. ಬೀಜ ಗೊಬ್ರಕ್ಕೆ ಅಂತಂದ್ರೆ ಎಕ್ರೆಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡೇವಿ. ನಾವು ದುಡ್ದಿದ್ದು ಈಗ ಆಳಿಗೆ ಅದಕ್ಕೆ ಅಂತಂದ್ರೆ ನಾವು ಮಾಡಿದ್ದು ಏನೂ ಉಳಿಯಂಗಿಲ್ಲ. ಈ ತ ಪರಿಸ್ಥಿತಿ ಐತಿ. ಕೇಂದ್ರ ಸರ್ಕಾರ ವಹಿಸಿ ಪಟ್ನ ಈಗ ಮಾತಿ ರೈತರ ದೊಡ್ಡ ಸಮಸ್ಯೆ ಆಗೈತಿ. ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಮಾಡ್ಬೇಕಂತೇಳಿ ಕೃಷಿ ಅಧಿಕಾರಿಗಳಿಗೆ ನೀವು ಆದೇಶ ಮಾಡ್ಬೇಕು. ಆದೇಶ ಮಾಡಿದ್ರೆ ಮಾತ್ರ ಅವ್ರು ತೊಗೊಳಕ್ಕೆ ಚಲೋ ಮಾಡ್ತಾರೆ. ಈಗ ಬೆಂಬಲ ಬೆಲೆಕ್ಕಿಂತ ಇಲ್ಲಿ ಊರೊಳಗೆ ದಲಾಲಿಗಳು ಆರು ಸಾವಿರ, ಆರು ಸಾವಿರದ ಐದುನೂರು ರೂಪಾಯಿ ಅವ್ರು ತೊಗೊಳಕತ್ತಾರ. ನೀವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಏನು ಮಾಡಾಕತ್ತೀರಿ? ಈಗ ನೋಡಿರಿ, ಈಗ ಬಂದತ್ ಮಾಲು ಬಂದಕ್ಕೆ ನಮ್ಗೆ ಬೆಳೆಗೆ ಇದು ಮಾಡಕ್ಕೆ ರೊಕ್ಕ ಇಲ್ಲಂಗೆ ಆಗೈತಿ. ಎಲ್ಲ ಅವ್ರಿಗೆ ಕೊಟ್ಟು ಅವ್ರಿಗೆ ಕುಂತಂಗೆ ಆಗೈತಿ. ನಮ್ಗೆ ಆರು ಸಾವಿರ ಕೊಟ್ಟೇವಿ ಅಂದ್ರೂ ನಮ್ಗೆ ಏನು ಉಳಿಯೋಲ್ಲ. ನಾವು ಮುಂದೆ ಮಾಡೋಣ? ಅದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಭಾಳ ಒಳ್ಳೇದಾಗತ್ತೆ ಅಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ನಮ್ಮ ಹೆಸರು ಬಸವರಾಜ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ ತಾಲೂಕು ಅಧ್ಯಕ್ಷರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.